ಇಂತಹ ಶ್ರೇಷ್ಠ ಗುಣಗಳು ಇರುವ, ಲಕ್ಷಣಗಳು ಇರುವ ಸ್ತ್ರೀಯರು ಅದ್ಭುತವಾದ ಶಕ್ತಿಯನ್ನು ಹೊಂದಿರುತ್ತಾರೆ. ತಂದೆ ತಾಯಿ ಮನೆಯಲ್ಲೂ ಅಪಾರವಾದ ಯಶಸ್ಸನ್ನು ಗಳಿಸುತ್ತಾರೆ ಮತ್ತು ಗಂಡನ ಮನೆಗೆ ಹೋದಾಗಲೂ ಸಹ ಉನ್ನತವಾದ ಜೀವನವನ್ನು ಮತ್ತು ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಮನೆಯನ್ನು ಬೆಳಗುತ್ತಾರೆ. ಅಂತಹ ಗುಣಲಕ್ಷಣ ಇರುವ ಹೆಂಗಸರು, ಹೆಣ್ಣು ಮಕ್ಕಳು ಯಾವ ರೀತಿ ಇರ್ತಾರೆ ಅಂತ ನಾವು ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸದಾ ನೆಲೆಸಬೇಕು ಅನ್ನುವುದಾದರೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡ್ತಾ ಬನ್ನಿ. ಮಹಾಲಕ್ಷ್ಮಿಯ ಅನುಗ್ರಹ ಆಗುವುದರ ಜೊತೆಗೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಕೇಳಿ ಪಡೆದುಕೊಳ್ಳಬಹುದು. ನೀವೇನಾದರೂ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಏಕೆಂದರೆ ನಾವು ಹಾಕೋ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಇನ್ನು ವಿಚಾರದಲ್ಲಿ ತಿಳಿಸಿರುವ ಹಾಗೆ ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ದೇಹದ ಅಂಗಾಂಗಗಳ ರಚನೆಯ ಮೂಲಕ ವ್ಯಕ್ತಿಯ ಸ್ವಭಾವ, ಗುಣ ಮತ್ತು ದೋಷಗಳ ಬಗ್ಗೆ ಹೇಳಲಾಗುತ್ತದೆ. ಅಂಗೈನ ರೇಖೆಗಳನ್ನು ನೋಡುವ ಮೂಲಕ ವ್ಯಕ್ತಿಯ ಭವಿಷ್ಯವನ್ನು ಕಂಡುಹಿಡಿಯಲಾಗುತ್ತದೆ. ಹೆಣ್ಣನ್ನು ದೇವರೆಂದು ಪರಿಗಣಿಸಲಾಗುತ್ತದೆ. ಹಾಗೆಯೇ ಪುರಾತನ ಕಾಲದಿಂದಲೂ ಸಹ ದೇವಿಯ ಸ್ವರೂಪ ಎಂದು ಪೂಜಿಸುತ್ತಾರೆ. ಮನೆಯ ಹೆಣ್ಣು ಮಕ್ಕಳು ಸದಾ ನಗು ನಗುತ್ತಾ ಇದ್ದರೆ ಮನೆ ಸದಾ ಸಮೃದ್ಧಿ ಹಾಗೂ ಸಂತೋಷದಿಂದ ಕೂಡಿರುತ್ತದೆ. ಸುಂದರ ಮೈಬಣ್ಣ, ನಯವಾದ ಹಣೆ, ಹಲ್ಲು ಮತ್ತು ಬಾಯಿ ಹೊಂದಿರುವ ಮಹಿಳೆಯರು ಅದೃಷ್ಟವಂತರು ಎಂದು ಕರೆಯಲಾಗುತ್ತದೆ. ಈ ಲಕ್ಷಣಗಳುಳ್ಳ ಮಹಿಳೆಯರು ತಮ್ಮ ಕುಲವನ್ನು ಬೆಳಗುತ್ತಾರೆ. ಹಾಗೆಯೇ ತನ್ನ ಅತ್ತೆಯಿಂದ ಸಹ ತುಂಬ ಪ್ರೀತಿ ಹಾಗೂ ಗೌರವಕ್ಕೆ ಪಾತ್ರರಾಗುತ್ತಾರೆ. ಕಣ್ಣುಗಳ ಮೇಲಿನ ಭಾಗ ತಿಳಿ ಕೆಂಪಾಗಿದ್ದರೆ ಹಾಗೂ ಕಣ್ಣಿನ ರಪ್ಪೆಗಳು ಕಪ್ಪು ಅತ್ಯಂತ ಅದೃಷ್ಟವಂತರಾಗಿರುತ್ತಾರೆ. ಕಪ್ಪಾಗಿರಬೇಕು. ಕಣ್ಣಿನ ಬಿಳಿ ಭಾಗವು ಹಸುವಿನ ಹಾಲಿನಂತೆ ಹಾಗೂ ಹುಬ್ಬುಗಳು ಕಪ್ಪಾಗಿದ್ದರೆ ಅಂತಹ ಮಹಿಳೆಯರು ತುಂಬ ಅದೃಷ್ಟವಂತರಾಗಿರುತ್ತಾರೆ. ಯಾವ ಹೆಣ್ಣಿಗೆ ಕುತ್ತಿಗೆ ಭಾಗ ತುಂಬ ಉದ್ದವಾಗಿರುತ್ತದೋ ಅವರು ಭಾರಿ ಅದೃಷ್ಟ ತರುತ್ತದೆ. ಹೋದ ಮನೆಗೆ ಲಕ್ಷ್ಮಿ ಕಟಾಕ್ಷ ಅನುಗ್ರಹ ಇರುತ್ತದೆ. ಕಾಲಿನ ಬೆರಳುಗಳು ಉದ್ದವಾಗಿರಬೇಕು, ನೇರವಾಗಿರಬೇಕು. ಬೆರಳುಗಳು ತುಂಬ ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ. ಅದೃಷ್ಟವಂತ ಮಹಿಳೆಯರಿಗೆ ಈ ಲಕ್ಷಣಗಳಿದ್ದೇ ಇರುತ್ತದೆ. ಅದೃಷ್ಟವಂತ ಮಹಿಳೆಯರು ಯಾವಾಗಲೂ ಮನೆಯ ಏಳಿಗೆ ಆಗಬೇಕು ಅಂತ ಬಯಸಬೇಕು. ತವರು ಮನೆಯಲ್ಲಿ ಇಷ್ಟು ವರ್ಷ ಸಾಕಿ ಬೆಳೆಸಿದ ತವರು ಮನೆ ಹೇಗೆ ಚೆನ್ನಾಗಿರಬೇಕು ಅಂತ ಬಯಸ್ತಾರೋ ಹಾಗೆ ತಾನು ಇರುವಂತಹ ಮನೆಯೂ ಸಹ, ಅಂದರೆ ಗಂಡನ ಮನೆಯೂ ಸಹ ಅದೃಷ್ಟದಿಂದ ಇರಬೇಕು. ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಬೇಕು ಅನ್ನುವ ಬಯಕೆಯನ್ನು ಯಾವ ಮಹಿಳೆಯರು ಇಟ್ಟುಕೊಂಡಿರ್ತಾರೋ ಆ ಮನೆ ಯಾವಾಗಲೂ ಚೆನ್ನಾಗಿರುತ್ತೆ. ಗಂಡನ ಕಷ್ಟಕ್ಕೆ ಯಾವ ಹೆಂಡತಿ ಸ್ಪಂದಿಸುತ್ತಾಳೋ ಆ ಮನೆ ಅದೃಷ್ಟ ಲಕ್ಷ್ಮೀ ದೇವತೆ ನೆಲೆಸುವಂತಾಗುತ್ತದೆ. ಗಂಡನು ಸಹ ಹೆಂಡತಿಯ ಕಷ್ಟದಲ್ಲಿ ಪಾಲು ತೆಗೆದುಕೊಳ್ಳಬೇಕು. ಯಾವ ಗಂಡ ತನ್ನದೇ ಮೇಲುಗೈ, ನಾನೇ ನಡಿಬೇಕು ಅಂತಿದ್ರೆ ಆ ಗಂಡ ಉದ್ಧಾರ ಆಗುವುದಿಲ್ಲ. ಹೆಂಡತಿಯ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ಬಾಳುವವನೇ ನಿಜವಾದ ಗಂಡಸಾಗಿರುತ್ತಾನೆ. ಆದ್ದರಿಂದ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಿದ್ದರೂ ಕಷ್ಟಗಳಿದ್ದರೂ ಅದನ್ನು ಹೇಳಿಕೊಳ್ಳಬೇಕು, ಗಂಡನೊಂದಿಗೆ ಹಂಚಿಕೊಳ್ಳಬೇಕು, ಗಂಡನು ಸಹ ಅದನ್ನು ಸ್ಪಂದಿಸಬೇಕು. ಈ ರೀತಿ ಮಾಡಿಕೊಳ್ಳುವುದರಿಂದ ಮನೆಯ ಏಳಿಗೆ ಆಗುತ್ತದೆ, ಅದೃಷ್ಟ ದೇವತೆ ಮನೆಯಲ್ಲಿ ನೆಲೆಸುತ್ತಾರೆ. ಆದ್ದರಿಂದ ಇಂತಹ ಗುಣ ಲಕ್ಷಣಗಳನ್ನು ಇರುವ ಹೆಂಗಸರು ಯಾವಾಗಲೂ ಶ್ರೇಷ್ಠವಾಗಿರ್ತಾರೆ ಅಂತ ಹೇಳ್ತಾ, ನಿಮ್ಮ ಜೀವನದಲ್ಲಿ ಯಾವುದಾದರೂ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ, ಉಚಿತವಾಗಿ ಹೇಳ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.